Hi friends, ಎಲ್ರಿಗೂ ನಮಸ್ಕಾರ. Welcome to P M A Kannada YouTube channel. ನಾನ್ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪಿ ಯು ಸಿ ಯಾರ್ಯಾರೆಲ್ಲ ಪಾಸ್ ಆಗಿರ್ತಾರೆ ಅಂತವ್ರಿಗೆ ನಿಮ್ಗೆ ಹದಿನೈದು ಸಾವಿರ ರೂಪಾಯಿಗಳ ಒಂದು scholarship ನೀಡ್ತಾ ಇರುವಂತದ್ದು. ಈ ಒಂದು scholarship ನ ಯಾವ ರೀತಿ ಪಡ್ಕೋಬೇಕು ಮತ್ತೆ ಏನೋ ಒಂದು ಕ್ರೈಟೀರಿಯಾಗಳಿದೆ, ನಿಮ್ಮ ಅರ್ಹತೆಗಳು ಏನೇನಿದೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ P M A Kannada YouTube channel ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂತ ಬೆಲ್ ಬಟನ್ ಓಕೆ ಮಾಡಿ. ಫ್ರೆಂಡ್ಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು scholarship ಬಂದು ನೆಕ್ಸ್ಟ್ ಜನ್ ಎಜುಕೇಶನ್ ಅಂತ, ಎಜುಕೇಶನ್ scholarship ಅಂತ ಕರೀತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಿರ್ಬೋದು. ಇದಕ್ಕೆ ನೀವು ಅರ್ಜಿ ಸಲ್ಲಿಸುವಂತ ಅಭ್ಯರ್ಥಿಗಳಿಗೆ ನೀವು ನೋಡ್ಕೋಬಹುದು. ನಾನು ನಿಮ್ಗೆ ಮೊದಲೇ ತಿಳಿಸ್ಕೊಡ್ತೀನಿ. ಹದಿನೈದು ಸಾವಿರ ರೂಪಾಯಿಗಳ ಒಂದು ಆರ್ಥಿಕ ಸಹಾಯಧನನ ನೀಡಲಾಗುತ್ತದೆ. ಇದು ಯಾರ್ಯಾರಿಗೆಲ್ಲ ಸಲ್ಲಿಸ್ತಾರೆ ಮತ್ತೆ ಏನೇನೆಲ್ಲ ದಾಖಲಾತಿಗಳು ಇರಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ಇದು ನೆಕ್ಸ್ಟ್ ಜನ್ ಎಜುಕೇಶನ್ ಆ ಒಂದು scholarship ಆಗಿರುವಂತದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಈ ಒಂದು ಎಜುಕೇಶನ್ ಈ scholarship ಏನಿದೆ, ಇದಕ್ಕೆ ನೀವು ಅರ್ಹತೆಗಳು ಏನೇನಿರ್ಬೇಕು ಅಂದ್ರೆ, ಮೊದಲನೇದಾಗಿ ನೀವು ಫಸ್ಟ್ ಪಿ ಯು ಸಿ ಏನಿದೆ, ಲೆವೆಂತ್ ಕ್ಲಾಸ್ ಏನಿದೆ, ಇದರಲ್ಲಿ ನೀವು ಓದ್ತಿರ್ಬೇಕಾಗತ್ತೆ. ಅದಾದ್ಮೇಲೆ ನಿಮ್ಗೆ ಅರ್ಜಿದಾರರು ಭಾರತಾದ್ಯಂತ ನೀವು ಯಾವುದೇ ಖಾಸಗಿ ಅಥವಾ ಸರ್ಕಾರಿ ಶಾಲೆಯಲ್ಲಿ ದಾಖಲಾಗಿರ್ಬೇಕಾದ್ರೆ ನೀವು ಸ್ಕೂಲ್ಗೆ ಅಡ್ಮಿಷನ್ ಆಗಿರ್ಬೇಕಾಗತ್ತೆ, ಸಾರಿ ಕಾಲೇಜ್ಗೆ ಅಡ್ಮಿಷನ್ ಆಗಿರ್ಬೇಕಾಗತ್ತೆ. ನೀವು ಕಾಲೇಜ್ಗೆ ಅಡ್ಮಿಷನ್ ಆಗಿರುವಂತವ್ರು ಇದಕ್ಕೆ ಅರ್ಜಿನ ಸಲ್ಲಿಸ್ಕೋಬಹುದಾಗಿರುತ್ತೆ. ಮತ್ತೆ ಯಾರು ಅರ್ಜಿನ ಸಲ್ಲಿಸ್ತಿದ್ದಾರೆ ಅಂತವ್ರು ಹತ್ತನೇ ತರಗತಿಯಲ್ಲಿ ಕನಿಷ್ಠ ಅರವತ್ತು ಪರ್ಸೆಂಟ್ ಅಂದ್ರೆ ಅರವತ್ತು ಪರ್ಸೆಂಟ್ ಏನಿದೆ ಫಸ್ಟ್ ಕ್ಲಾಸ್ ಏನಿದೆ ಈ ಒಂದು ಅಂಕಗಳನ್ನ ಗಳಿಸಿರ್ಬೇಕಾಗತ್ತೆ. ಅವರು ಎಲ್ಲಾ ಮೂಲಗಳಿಂದ ನಿಮ್ಗೆ ಅವರ ಒಂದು ಮೂರು ಲಕ್ಷ ರೂಪಾಯಿವರೆಗೂ ಸಹ ಒಂದು ವಾರ್ಷಿಕ ಆದಾಯ ಅಂದ್ರೆ ಇನ್ಕಮ್ ಸರ್ಟಿಫಿಕೇಟ್ ಏನಿದೆ ಇದು ಮೂರು ಲಕ್ಷದ ಒಳಗಡೆ ಇರ್ಬೇಕಾಗತ್ತೆ. ಅದಕ್ಕಿಂತ ಜಾಸ್ತಿ ಇರುವಂತವ್ರು ನೀವು ಅಪ್ಲಿಕೇಶನ್ ಹಾಕೋಕೆ ಬರೋದಿಲ್ಲ. ಮತ್ತೆ buddyforstudy ಮತ್ತು ಇ ವೈ ಗ್ಲೋಬಲ್ ಡೆಲಿವರಿ ಸರ್ವಿಸ್ಗಳು ಏನಿದ್ರೆ ಅಂತ ಉದ್ಯೋಗಿಗಳ ಮಕ್ಕಳು ಈ ಒಂದು ವಿದ್ಯಾರ್ಥಿ ವೇತನಕ್ಕೆ ಅರ್ಜಿನ ಸಾಧ ಅರ್ಜಿನ ಸಲ್ಲಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಯಾರಲ್ಲಿ ವರ್ಕ್ ಮಾಡ್ತಿರಲ್ಲ ಅಂತವ್ರಿಗೆ ಮಾತ್ರನೇ ಈ ಒಂದು ಅರ್ಹತೆ ಇರುತ್ತೆ. ಮತ್ತೆ ನೆಕ್ಸ್ಟ್ ಜನ್ ಎಜು scholarship ಅಲ್ಲಿ ನಿಮ್ಗೆ ಏನೇನೆಲ್ಲ ದಾಖಲಾತಿಗಳು ಇರಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ, ನೋಡ್ಕೋಬಹುದು. ಮೊದಲನೇದಾಗಿ ನಿಮ್ಮ ಹತ್ರ ಟೆಂತ್ ಮಾರ್ಕ್ಸ್ ಕಾರ್ಡ್ ಇರ್ಬೇಕಂತೆ. ಒಂದು ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ ಏನಿದೆ ಈ ಒಂದು ಎಸ್ ಎಸ್ ಎಲ್ ಸಿ ಅಂಕಪಟ್ಟಿನ ನೀವು ಇಟ್ಕೊಂಡಿರ್ಬೇಕು. ಇದು ನಿಮ್ಮ ಒಂದು ಆನ್ಲೈನ್ ಅಲ್ಲಿ ಏನ್ ತೆಗಿಸ್ತೀರಾ ಆ ಒಂದು ಅಂಕಪಟ್ಟಿ ಆಗಿರ್ಬೇಕಾಗತ್ತೆ. ಮತ್ತೆ ಸರ್ಕಾರ ನೀಡುವಂತ ಒಂದು ವಿಳಾಸದ ಪುರಾವೆ. ಸೊ ಸರ್ಕಾರ ನೀಡ್ತಿರುವಂತ ನಿಮ್ಮ ಹತ್ರ ಯಾವ್ದಾದ್ರು ಒಂದು ಆಧಾರ್ ಕಾರ್ಡ್ ಇರ್ಬೋದು, ರೇಷನ್ ಕಾರ್ಡ್ ಇರ್ಬೋದು, ಏನಿರುತ್ತೆ ಆ ಒಂದು ವಿಳಾಸದ ಪುರಾವೆ ನಿಮ್ಮ ಹತ್ರ ಇರ್ಬೇಕಾಗತ್ತೆ. ಮೂರನೇದು ಬಂದು ನಿಮ್ಗೆ ಕುಟುಂಬದ ಆದಾಯದ ಪುರಾವೆಗಳ I T R, salary slip, ಇಲ್ಲ ಅದಕ್ಕೆ ಸಂಬಂಧಪಟ್ಟಂತ ಸರ್ಕಾರಿ ಆ ಒಂದು ಪ್ರಾಧಿಕಾರದಿಂದ ನೀಡಿರುವಂತ ಒಂದು ಆದಾಯ ಪ್ರಮಾಣ ಪತ್ರ ಏನಿದೆ ಈ ಇನ್ಕಮ್ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇರ್ಬೇಕಾಗತ್ತೆ. ಸೊ ಎಕ್ಸೆಟ್ರಾ ಇದ್ರ ತರ ನಿಮ್ಮ ಹತ್ರ ಬೇರೆ ಯಾವುದೇ ಆ, ಒಂದು ದಾಖಲಾತಿಗಳಿದ್ರು ನಡೆಯುತ್ತೆ. ಅದಾದ್ಮೇಲೆ ನಿಮ್ಗೆ ಒಂದು ಪ್ರವೇಶದ ಒಂದು ಪುರಾವೆ, ಅಂದ್ರೆ ನೀವು ಕಾಲೇಜುಗಳಿಗೆ ಏನ್ ಸೇರ್ಕೊಂಡಿರ್ತೀರ ಆ ಕಾಲೇಜುಗಳ ಒಂದು ರೆಸಿಪ್ಟ್ ಆಗಿರ್ಬೋದು, ಮತ್ತೆ ನೀವು ಅದಕ್ಕೆ ಏನ್ ಫೀಸ್ ಕಟ್ಟಿರ್ತೀರ ಆ ಫೀಸ್ ಒಂದು ರೆಸಿಪ್ಟ್ ಆಗಿರ್ಬೋದು, ಇದು ನಿಮ್ಮ ಹತ್ರ ಇರ್ಬೇಕಾಗತ್ತೆ. ಜೊತೆಗೆ ನೀವು ಯಾರು ಅರ್ಜಿ ಸಲ್ಲಿಸ್ತಾ ಇರ್ತೀರಾ ಅಂತವ್ರದ್ದು ನಿಮ್ಗೆ ಒಂದು ಬ್ಯಾಂಕ್ ಖಾತೆ, ಅಂದ್ರೆ ನಿಮ್ಮ ಹತ್ರ ಒಂದು ಅಕೌಂಟ್ ನಂಬರ್ ಇರ್ಬೇಕಾಗತ್ತೆ. ಆ ಅಕೌಂಟ್ ನಂಬರ್ ಇದ್ರೆ ನೀವು ಇದಕ್ಕೆ ಡೈರೆಕ್ಟ್ ಆಗಿ ಅರ್ಜಿನ ಹಾಕಿ ಸಲ್ಲಿಸ್ಕೋಬಹುದು. ಮತ್ತೆ ನಿಮ್ಗೆ ಎನ್ ಜಿ ಒ ಮತ್ತೆ ಈ ತರ ಬೇರೆ ಬೇರೆ ಪ್ರಾಧಿಕಾರದಿಂದ ನೀಡುವಂತ ಒಂದು ಟ್ರಾನ್ಸ್ಜೆಂಡರ್ ಏನೋ ಸರ್ಟಿಫಿಕೇಟ್ ಇತ್ತು ಅಂತಂದ್ರೆ ಆ ಒಂದು ಸರ್ಟಿಫಿಕೇಟ್ ನ ಸಹ ಇನ್ಕ್ಲೂಡ್ ಮಾಡ್ಕೊಂಡು ನೀವು ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ. ಅದಾದ್ಮೇಲೆ ನಿಮ್ಮ ಹತ್ರ ಲೇಟೆಸ್ಟ್ ಪಾಸ್ಪೋರ್ಟ್ ಏನಿದೆ, ಈ ಒಂದು ಲೇಟೆಸ್ಟ್ ಪಾಸ್ಪೋರ್ಟ್ ಸೈಜ್ ಫೋಟೋ ನಿಮ್ಮ ಹತ್ರ ಇರ್ಬೇಕಾಗತ್ತೆ. ಈ ಒಂದು ಆ ಏನಿದೆ ಈ scholarship ಗೆ ನೀವು ಅರ್ಜಿ ಸಲ್ಲಿಸಬೇಕು ಅಂದ್ರೆ ನಿಮ್ಗೆ ಕೊನೆ ದಿನ ಏನಾಗಿರುತ್ತೆ, ಒಂದು ಇಪ್ಪತ್ತಾರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನಿದೆ ಈ ಒಂದು ಇಪ್ಪತ್ತಾರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಲಾಸ್ಟ್ ಡೇಟ್ ಆಗ್ತಾ ಇರುವಂತದ್ದು. ಲಾಸ್ಟ್ ಡೇಟ್ ಆಗಿ ನೀವು ಅಪ್ಲಿಕೇಶನ್ ನ ಕ್ಲೋಸ್ ಆಗುತ್ತೆ. ಸೊ ನೀವು ಎಲ್ಲಿ ಅಪ್ಲಿಕೇಶನ್ ನ ಹಾಕ್ಬೇಕು ಅನ್ನೋದಾದ್ರೆ ನಾನು ತೋರಿಸ್ತೀನಿ ನೋಡ್ಕೊಳ್ಳಿ. ಇಲ್ಲಿ ಇಲ್ಲಿ buddyforstudy ಅಂತ ಏನಿದೆ ಈ ಒಂದು ವೆಬ್ಸೈಟ್ ಬರ್ಬೇಕಾಗತ್ತೆ. ವೆಬ್ಸೈಟ್ ಬಂದು ನಿಮ್ದು ನೀವೇ ಮೊದಲೇ ರಿಜಿಸ್ಟರ್ ಆಗಿದ್ರೆ ಲಾಗಿನ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಫಸ್ಟ್ ರಿಜಿಸ್ಟರ್ ಅಂತ ಏನಿದೆ ಈ ರಿಜಿಸ್ಟರ್ ನ ಕೊಟ್ಟು ನೀವು ರಿಜಿಸ್ಟರ್ ಮಾಡ್ಕೊಂಡು ನಿಮ್ಮ ಈ ಒಂದು ಎಜುಕೇಶನ್ ಏನ್ ಮಾಡಿದ್ರ ಆ ಎಜುಕೇಶನ್ಗೆ ರಿಲೇಟೆಡ್ ಆಗಿ ನಿಮ್ಗೆ scholarship ಗಳಿರುತ್ತೆ, ಆ scholarship ಗಳನ್ನ ನೀವು ಹಾಕೋಬೋದಾಗಿರುತ್ತೆ. ಸೊ ಇದಿಷ್ಟು ನಿಮ್ಗೆ ಮಾಹಿತಿ ಆಗಿತ್ತು ಫ್ರೆಂಡ್ಸ್. ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.